ಅಲ್ಲಿ ಫೋನ್ ಹಚ್ತಾವ ನಾನು. ಹಲೋ ಹಲೋ, ಏ ಯಾರು ಒಲ್ಲೇನಿ? ಎದಕ್ಕೆ ಕಳಕತ್ತ ನೀವು? ಹಲೋ,
ಶಂಕ್ರ, ನಾನ್ಲೇ ವೆಂಕಟೇಶ್.
ಏ ಯಾರಲ್ಲೇನಿ? ಏ ನೀನಾ ಹೇಳೋಲೆ? ಹಲೋ, ಎಳಬೇಡ ಹೇಳೋಲೆ.
ಅದು ನಾ ಒಂದು ಹುಡುಗಿನ ಲವ್ ಮಾಡಿದ್ನಲ್ಲ, ಆಕಿನ ಮದುವೆ ಮಾಡತ್ತಾರ್ಲೆ.
ಹ್ಞೂ ಮಾಡಿದ್ದಿ. ಮದುವೆ ಮಾಡಕತ್ತಾರ?
ಹ್ಞೂ,
ಈಗ ಏನ್ ಮಾಡ್ಬೇಕಂತ ಮಾಡಿ?
ನನಗೆ ಗೊತ್ತಾಗಲ್ಲಾಗೈತ್ಲೆ.
ಒಂದ್ ಕೆಲಸ ಮಾಡ್ತೀಯ?
ಏನು
ನಮ್ಮ ಊರಿಗೆ ಕರ್ಕೊಂಡ್ ಬಂದ್ಬಿಡು.
ಊರಿಗೆ?
ಹ್ಞೂ, ಈ ಸಾತ್ ಬಸ್ ಬಿಡು, ಮುಂಜಾನೆ ಇರ್ತಿ ಇಲ್ಲೇ, ಕರ್ಕೊಂಬರ್ತನತ್ ನಿನಗ.
ಹಾ, ಆಯ್ತು,
ನೀನ್ ಮದುವೆ ಮಾಡಿಸ್ನತ್ ನಾನೇ.
ಮಾಡಿಸ್ತ್ಯಾ?
ಹ್ಞೂ,
ಆಯ್ತ್ಲೇ ಶಂಕ್ರ,
ಈ ಸಾತ್ ಬಿಡ್ತಿಲ್ಲ?
ಈ ಸಲ ಆಕಿನ ಕರ್ಕೊಂಬಂದ್ಬಿಡ್ತೀನಿ.
ಹ್ಞೂ, ಜಲ್ದಿ ಬರ್ಬೇಕು.
ಎಲ್ಲಿ ಬರ್ಬೇಕು?
ಇಲ್ಲೇ ಬಸ್ ಸ್ಟ್ಯಾಂಡಕ್ಕ ಜಲ್ದಿ ಬಾ.
ಆಯ್ತು. ಹಾ,
ಹ್ಞೂ ಆಯ್ತು, ಹುಷಾರ್ ನಿಂಟ್ರ ಬಾ.
ಹ್ಞೂ, ಅದಾವ ಅದಾವ.
ರೊಕ್ಕ ಅಂತ ಅದ ಇಲ್ಲ? ಹ್ಞೂ, ಎಲ್ಲ ಅದ ಇಲ್ಲ?
ಹ್ಞೂ, ಆಯ್ತು.
ಆರಾಮ್ ಬಾ. ಬಾ ಜಲ್ದಿ, ಏನೈತಿ?
ಹ್ಞೂ, ಆಯ್ತು ಆಯ್ತು.
ಹ್ಞೂ ಆಯ್ತು ಹೇಳಿದ್ಲೇ.
ಹ್ಞೂ.
ಅಯ್ಯಪ್ಪ, ಹಾಂ ಇದು ಬೆಳಕು ಐತೆ. ಯಪ್ಪು, ಇದು ಟೈಮ್ ಭಾಳ ಐತಿ. ನಮ್ಮ ದೋಸ್ತ್ ನಿನ್ನೆ ಬರ್ತೀನಂದಿದ್ದ, ಪಾಪ ಅವ ಅವ್ನ ಹುಡುಗಿ ಬಂದು ನಿಂತಿರ್ಬೇಕು. ಕರ್ಕೊಂಬರೋ ನನಗೂ ಜಾಸ್ತಿ ಆಗಿಲ್ಲ ನೋಡಿ. ಇನ್ನ ಮಕ್ಕೊಂದೆ ನಾನು. ಜಲ್ದಿ ಹೋಮ್ ನಡಿಯಪ್ಪ, ಅವ್ನು ಕರ್ಕೊಂಬರಾಕ.
ನಂಗೆ ಭಾಳ ಹೆದರಿಕೆ ಆಗತೈತಿ.
ಎದಕ್ಕ?
ಇಲ್ಲಿ ಯಾರು ನೋಡಿರಂದ್ರ ನಮಗ?
ಇಲ್ಲಿ ಇಲ್ಲಿ ಯಾರು ನೋಡ್ತಾರ? ಅದು ಮಾರ್ಕೆಟ್ ಬಿಚ್ಚದ.
ಮತ್ತೆ ಯಾರೋ ಕುನ ಹೇಳಿದ್ರ ನಮ್ಮನ್ನ?
ಇದು ನಮ್ಮೂರ ಎಲ್ಲಿದ ಕುನಾಡ್ಯಾಕ? ನಾವು ಊರ್ ಬಿಟ್ಟು ಎಷ್ಟು ಕಿಲೋಮೀಟರ್ ಗೊತ್ತಾನ?
ಹಾ,
ಬಿಚ್ಚದ ಮಾರಿ ಬಿಚ್ಚ.
ಪಟ್ನ ನಿಮ್ ದೋಸ್ತಗೆ ಫೋನ್ ಮಾಡ.
ಹಚ್ಬೇಕಂದ್ರೆ ಕರೆನ್ಸಿ ಇಲ್ಲ ಫೋನ್ನಾಗ.
ಕರೆನ್ಸಿ ಇಲ್ಲ ನಂಗಾರ ಹೇಳ್ಬೇಕಿಲ್ಲ, ನಾ ತಗೊಂಡ್ಬರ್ತಿದ್ದೆ ಹೆಂಗಾರ ಮಾಡ್ಕ್ಯಾರ.
ನಿಮ್ಮ ಮನೆ ತರೋದು ಬೇಕಾಗಿಲ್ಲ ನನಗೆ.
ಹ್ಞೂ, ಹಿಂಗ ಅನ್ನ ಈಗ ನೋಡ,
ಬರ್ತಾನೆ ನಿಂದ್ರವ.
ಸ್ವಲ್ಪ ಲಘು ಬರಕ್ ಹೇಳ್ಬೇಕಿಲ್ಲ.
ರಾತ್ರಿ ಫೋನ್ ಮಾಡಲ್ಲ, ನಿನ್ನಿದಕ್ಕೆ ಮಾಡಿ ನಿಲ್ಲಿ ನೋಡಿಲ್ಲ.
ನೋಡ, ಹೆದರಿಕೆ ಆಗತೈತಿಪ್ಪ. ಯಾರು ಬಂದ್ರಂದ್ರ, ಯಾರು ನೋಡಿರಂದ್ರ,
ಎದಕ್ಕೆ ಹೆದರ್ತಿ? ಅವ ಭಾಳ ಫೇಮಸ್ ಅದಾನಿಲ್ಲ ಅವ.
ಫೇಮಸ್ ಇದ್ರ ನಮ್ಮ ಅಣ್ಣಗಳ ಬಂದ್ರೆ ಏನ್ ಮಾಡ್ಬಿಡ್ಲಿ ನಾನು?
ನಿಮ್ಮ ಅಣ್ಣ ಇಲ್ಲಿ ಬರ್ತಾರೆ ಹುಡ್ಕಾಡ್ಕೋತ. ತಲೆ ಕೆಟ್ಟದ ಬರೀ ಯಾವಾಗ ನೋಡ್ರಿ ನಿಮ್ಮ ಅಣ್ಣ ಬರ್ತಾರೆ ನಿಮ್ಮ ಅಣ್ಣ ಬರ್ತಾರೆ ಇದೇ ಅಂಜಿಕೆ ಐತಿಲ್ಲ ನನಗೆ.
ನಂಗೆ ನಮ್ಮ ಮನಾರ್ ಬಗ್ಗೆ ಗೊತ್ತಿಲ್ಲ ನಿನಗೆಲ್ಲ, ಸುಮ್ಮರ.
ಬಾ ಅಂತ ಹೇಳೋರು ನೋಡಬೇಡ ಒಂದ್ ಕೈಯ ಬಾ ಅಂತ ಹೇಳು.
ಹ್ಮ್, ನಮ್ಮ ಅಣ್ಣಾರ ಬಗ್ಗೆ ನಿಂಗೆ ಗೊತ್ತಿಲ್ಲ, ಅವ್ರು ಭಾಳ ಕೆಟ್ಟದಾರು.
ಅವ್ರ ಅವ್ರು ಕೆಟ್ಟಿರ್ಬೇಕು, ನಾ ಕೆಟ್ಟ ಡೇಂಜರ್ ಇದೀನಿ ಗೊತ್ತಿಲ್ಲ ನಿನಗ.
ಹ್ಮ್ ಹ್ಮ್ ಗೊತ್ತದಾಳ ನಿನ್ ಬಗ್ಗೆ ಎಲ್ಲ ನನಗೆ.
ಬರೇ ಮುಟ್ಟ ಅಂತ ಹೇಳ ಅವ್ರಿಗೆ.
ಏನ್ ಮಾಡ್ತಿ?
ಏನ್ ಏನ್ ಮಾಡ್ತೀಯ?
ನನ್ನ ಬಗ್ಗೆ ಗೊತ್ತಿಲ್ಲ ನಿನಗೇನ?
ನಿನಗ ನಮ್ಮ ಅಣ್ಣಾರ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಇಷ್ಟು ಮಾತಾಡತಿ. ಅವ್ರ ಬಗ್ಗೆ ಗೊತ್ತಾಗಿತ್ತ ನನ್ನ ಸವಾಸಕ್ಕೆ ಬರ್ತಿರ್ಕಿಲ್ಲ. ಕತ್ತರ್ಸೆ ಬರ್ತಾರ ಸಣ್ಣಗ, ಹಿಂದ ಮುಂದ ನೋಡಂಗಿಲ್ಲ. ನೀನ್ ಅಷ್ಟಲ್ಲ, ನಾನು ನಿನ್ ಸೇರೆ. ನಂಗೆ ಹೆದರಿಕೆ ಬರಾಕತೈತಿ.
ಹೌದನ? ಈ ಎದಕ್ಕೆ
ನಿನ್ ಗೊತ್ತಿಲ್ಲ, ದೂರ ಗೊತ್ತಿಲ್ಲ ಬಂದಿ. ಯಾರು ನಮ್ಮ ಅಣ್ಣಾಗತಿ ಹೇಳ್ಬಿಟ್ರಂದ್ರ?
ಇಲ್ಲಿ ಗೊತ್ತಾಗತ್ತೇನ ನಿನಗೆ?
ನಮ್ಮ ಅಣ್ಣಗಳ ಬಗ್ಗೆ ಗೊತ್ತಿಲ್ಲ ನಿನಗೆ, ಎಲ್ಲ ಕಡೆ ಅವ್ರು ಬಂದಿದಾರ. ನಂಗೆ ಹೆದ್ರಿಕೆ ಬರತೈತಿ ವೆಂಕಟೇಶ.
ಏ ನಾವು ಊರ್ ಬಿಟ್ಟು ಕನ್ನಡ ದೂರ ಬಂದೇವಿ ಇವತ್ತನ.
ದೂರ ಬಂದಿ ಹ್ಞೂ ಇದೆಲ್ಲ ಬಿಡು ಪಟ್ನ. ಅವ್ರು ಬರೋಕ್ಕಿಂತ ಮುಂಚೆ ನಿನ್ ದೋಸ್ತ ಫೋನ್ ಹಚ್ಚಿ ಹೋಗ್ಬಿಡೋಣ.
ಕರೆನ್ಸಿ ಇಲ್ಲ ಫೋನಾಗ ಬರ್ತಾನ, ರಿಟರ್ನಾಗ ಬರ್ತಾನೆ ಸದ್ದ.
ಅಯ್ಯೋ ಕರ್ಮ ನಂದ, ಫೋನ್ ಕರೆನ್ಸಿ ಹಿಡ್ಕೊಳಕ್ ಆಗಿಲ್ಲಲ್ಲ ಇಂಥ ಟೈಮ್ನಾಗ. ಗೊತ್ತಾಗಲ್ಲ ನಿನಗೆ ಒಂಚೂರು? ನನ್ಗ ಹೇಳ್ಬೇಕಿಲ್ಲ, ರೊಕ್ಕ ತಗೊಂಡ್ ಬರ್ತೀನಿ, ಏನು ಬೇಡ ಹಂಗ ಬಾ ಅಂತಂದಿ. ಈಗ ಒಂದ್ ರೂಪಾಯಿ ಇಲ್ಲ ಒದ್ದಾಡಕತ್ತಿದಿ.
ನೀನು ರೊಕ್ಕ ನೋಡಿ ಪ್ರೀತಿ ಅಣ್ಣ.
ಏನು ಪ್ರೀತಿ ಮಾಡಿದಿ ಅದೆಲ್ಲ ಸೆಕೆಂಡರಿ. ಈಗ ನೋಡ್ ರೊಕ್ಕಿಲ್ಲ, ಬಸ್ ಸ್ಟ್ಯಾಂಡ್ ಕುಂತಿ ಬೈಕೋ ಅನ್ಕೊಂತ ಯಾರ ನೋಡಿದ್ವಿ ಹೆಂಗ ಈಗ ನಂಗೆ ಹೆದರಿಕೆ ಆಗತೈತಿ. ನಂಬ್ಕೊಂಡು ಎಲ್ಲಾರು ಬಿಟ್ಟು ಬಂದೆ ನಾನು.
ಅವನು ನಮ್ಮ ದೋಸ್ತ್ ಬಂದಾನತ್ತ, ಇನ್ನ ಎಲ್ಲದಾನೋ ಎಲ್ಲಿಲ್ಲ. ತಿರಿ ಬಸ್ ಸ್ಟ್ಯಾಂಡ್ ಬಂದೆ, ಇನ್ನ ಯಾವ ಹೊತ್ತಿಗೋ ನಾ ಎಲ್ಲಿ ಕೂತಾನೋ ಎಲ್ಲಿಲ್ಲ. ಅವನು ಪಾಪ ಹುಡುಗಿ ಕರ್ಕೊಂಬಂದಾನ ಕೂಳ ಅಂತ ತಿನ್ಸ್ಯಾನ ಇಲ್ಲಿ ಸುಳೆ ಮಗ. ಅವನು ಐಫೋನ್ ತೊಂದಿನ ಹುಡುಗಿಯರು ಬೀಳ್ತಾರತ್ತ, ಒಂದು ಹುಡುಗಿಯರು ಬೀಳಿಲ್ಲ ನನಗರಿ. ತಿರಿ ಮುದುಕಾಗಕ್ ಬಂದೆ. ನಡಿ ನಮ್ಮ ದೋಸ್ತರು ಹುಡುಕಾಡು.
ಊರ್ ಮಾಡ್ಕೊಂಡು ನಂಬ್ಕೊಂಡ್ ಎಲ್ಲಾರು ಬಿಟ್ಟು ಬಂದೆ ನಾನು.
ಈ
ನನಗೆ ಹೆದರಿಕೆ ಆಗತೈತಿ. ಲಗುಟ ಫೋನ್ ಹಚ್ತೇನ್ ಕಾಲಂತ ಹೊಡಿಲಿ ನಿನ್ನ.
ಈ ಬರ್ತಾನೆ ಅಂದ್ರೆ ಎದಕ್ಕೆ ಆಗತ್ತಿ?
ಏನಂತ ಬಂದೆ ನಿನ್ ಜೋಡಿ, ನನಗಂತೂ ಸಾಕಾಗಿ ಹೋಗೈತಿ. ಒಂದ್ ರಾತ್ರಿಯಿಂದ ಬಿಟ್ಟೆ ಹೊಟ್ಟೆ ಹಸ್ತದ ನಂದೀಗ. ಬ್ಯಾಕ್ ಪಟ್ನ. ಊರ್ ಗಂಡಿಗೆ ಅಂತಾನ ಮಗ ನೋಡೋಣ. ಊರ್ ಜೋಗ್ಯ ಎಲ್ಲಿಂದ ಗಂಡು ಬಿದ್ದೇನೆ ನನಗ? ಯಾಕಂದ್ರೆ ನಿನ್ ಲವ್ ಮಾಡಿನ ಅಂತ ಅನ್ಸಕತ್ತ. ನನಗಂತೂ ಸಾಕ್ ಸಾಕ ಹೋಗೈತಿ. ನೀನ್ ನಂಬ್ಕೊಂಡ್ ಎಲ್ಲಾರು ಬಿಟ್ಟು ಬಂದೆ ನಾನು. ನಡ್ದು ನಟನ ಊರ್ ಪಿಸ್ರು ಜೋಗ ಹಂಟ ಎಲ್ಲಿ ಕೂತಿದ್ದೇನೆ?
ಆದ್ರೆ ಏನ್ ಕೇಳತ್ತಿ?
ತಿನ್ನಾಕ ಏನಾರ ತಂದೆ ನೋಡಕತ್ತೀನಿ.
ಆದ್ರೆ ಏನ್ ತಿನ್ನಕೈತೆ ಬೇರೆ ಅರಿಬೇದ ನೋಡು.
ಅಯ್ಯೋ ನನ್ನ ಕರ್ಮ, ಯಾಕಾರ ಬಂದು ನೀನಿಂದ ನಾನ ತಿನ್ನಾಕ ಒಂದ್ ಏನ್ ಇಟ್ಕೊಂಡ್ ಬಂದಿಲ್ಲ ನೀನ. ಇಟ್ಟು ದಡ್ಕ ನಮ್ಮ ಮನ್ಯಾಗ ಇದ್ದಿದ್ದ ಅನ್ಕೋ, ನಾಲ್ಕು ಊಟಕ್ಕಿದ್ದ ನನಗ. ನಮ್ಮ ಅಣ್ಣ ನಮ್ಮ ವೈನಿ ಎಲ್ಲಾರು ತಗೋ ಪುಟ್ಟಿ ತಗೋ ಚಿನ್ನು ಅಂತ ತಿನ್ನಿಸ್ತಿದ್ರು. ನೀನು ನೋಡ ಒಂದ್ ಊಟ ಹಾಕಿದ್ರು ನನಗ. ನನಗ ಹೊಟ್ಟೆ ಹಸ್ದೈತಿ. ನನಗೂ ಸಾಕ್ ಸಾಕ ಹೋಗೈತಿ ನಿನ್ ಸಲುವಾಗಿ.
ಯಾರ ಹಾಳಾಕತ್ತಾರಲ್ಲ ನೋಡಮ್ ನಡಿ ನಾವು.
ನೀನ್ ಅನ್ಕೊಂಡ್ ನಾಳೆ ಬನ್ನಿ ಮಂಗಾನ್ ಮಕ್ತಾನ ಗೋಗಿ ಮಕ್ತಾನ ನಿನ್ ಮತ್ ನನಗ್ ಸಿಡ ಯಾಕೆ ತರ್ಸತಿ? ಏನ್ರ ಕೊಡಿಸ್ತಿಲ್ಲ ಹೇಳ ವೆಂಕಟೇಶ, ನನ್ ಸೀಟ್ ಬರ್ಸ್ಬೇಡ, ಕೊಡಿಸ್ತಿಲ್ಲ ಹೇಳ ಭಾವ ಅವ್ರ ಭಾವ. ನನಗಂತೂ ಸಾಕ್ ಸಾಕೈತಿ ಊರ್ ಬಾಡ್ಯನ್ ಮಗನ. ನಾನೇ ಯಾಕ ಬಂದೆ ನಿನಗ?
ಎದಕ್ ಹಾಳಾಕತ್ತೀರಿ ಮೇಡಮ್ರ?
ನಿಮ್ಗೆ ಯಾಕ್ ಬೇಕ್ರಿ?
ಏನ ಸಮಾಜ ಸೇವಕದೇನ್ರಿ?
ಸಮಾಜ ಸೇವೆಗೆ ನಾ ಏನ್ ಮಾಡಿ
ನಮ್ಮ ಊರಾಗ ಹೆಣ್ಮಕ್ಳು ಒಟ್ಟ ಅಳಬ್ಯಾಡ್ದ್ರಿ, ಗಂಡ್ಮಕ್ಳು ಹೊಯ್ಕೋತಾವ್ರಿ.
ಎಲ್ಲದ ಪ್ರಚಾರ ಮಾಡಕ್ ಬಂದಿ? ಏ ಈ ನೋಡ ಇಲ್ಲಿ, ಈ ನೋಡ ಏನಾರ ನಾವ್ ನಂಗ
ದೋಸ್ತ್
ಶಂಕ್ರ
ನೀನಾ
ಇವನೇ ನಮ್ಮ ದೋಸ್ತ ಶಂಕ್ರ.
ದೋಸ್ತ ಅಣ್ಣ ನಮಸ್ತೆ ರೀ, ಆರಾಮದಿರಿ?
ಆರಾಮದೇವ್ರಿ?
ಆ ಏನೇನೋ ರೀ, ನಾ ಏನೋ ಅಂದ್ಬಿಟ್ಟೆ ರೀ ಅವಂಗ, ಬೈದ್ ಬಿಟ್ಟೆ.
ಏನಂದಿ?
ಅವ ಏನೋ ಅಂದ, ನಂಗೆ ಯಾಕೆ ಅಳಾತಿ ಅಂದ್ಬಿಟ್ಟ.
ಈಗಿನ ಅಲ್ಲೇ ನಿಮ್ಮ ಹುಡುಗಿ.
ಈಕಿನ ಶಂಕ್ರ ಏನದ?
ಏ ಹಿಡಿದು ಹಿಡಿದು ಚಲೋ ಹಿಡಿದಪ್ಪ ಅಂತಿಂತು
ಏನೋ ಅಂದ್ರಿ?
ಏನಿಲ್ಲ, ಅದು ಬಾಳ್ದ ತನ ಬಂದ
ಭಾಳ ಹೊತ್ತಾಗೈತ್ರಿ.
ಭಾಳ ಬಂದು ಊಟ ಗಿಟ ಉಣ್ಸಿಲ್ಲಕಿ?
ಶಂಕ್ರ ಬೆಳಿಗ್ಗೆ ಬಂದೇವಲ್ಲಿ.
ಏನು ಉಣ್ಸಿಲ್ಲ, ನಂಗೆ ಹೊಟ್ಟೆ ಹಸ್ದೈತಿ.
ನಾನು ಊಟ ಉಣ್ಸಿಲ್ಲ.
ಹತ್ತಿರ ಬೇಕಿಲ್ಲ ನನ್ನ ಹತ್ರ?
ಮತ್ ಸಂಜೆನ ಕೇಳ್ದ ಅದ ಒಂದಿ
ಇಲ್ಲ ಅನ್ನಕ್ಕಾಗತ್ತ ನನ್ನ ಮಗನೇ?
ಹೇಳ್ಬೇಕಿಲ್ಲ, ಆಗ್ತಿದೆ ಫೋನ್ ಪೇ.
ಶಂಕ್ರ ನೀನು ಇರ್ಲಿಕ್ಕೆ ಎಲ್ಲಿ ಹೋಗ್ಬೇಕಾಗಿತ್ತಲೇ ನಾವು?
ಹ್ಞೂ ಇರ್ಲಾಕತ್ತ. ನಾಷ್ಟ ಮಾಡಮ್ಮ.
ನಾಷ್ಟ
ಅಷ್ಟ ಮಾಡಮ್ಮ.
ಹಾ ನಾಷ್ಟ ಮಾಡಿಸ್ತೀನಿ ಬರ್ರಿ
ಪಟ್ನ ಬರ್ರಿ, ದೇವ್ರ ಬಂದಂಗ ಬಂದ್ರಿ ಅಣ್ಣ. ನೀ ನಂಬ್ಕೋದ ನಾ ಹೊಟ್ಟಿ ಹಾಕತ್ ಹಿಟ್ಟ ನಡಿ ಬಾವ ಅವ್ರ ಬಾವ,
ಬರ್ರಿ ಜಲ್ದಿ ನಾಷ್ಟ ಮಾಡಮ್ರಿ.
ನೀ ನಂಬ್ಕೊಂಡ್ ಒಳ್ಳೆ ಬನ್ನಿ.
ದೋಸ್ತ ನೀವು ಒಟ್ಟಾಗ ನಾಚಾಕೋಬೇಡ, ಮನುಷ್ಯ ನಾಷ್ಟ ಮಾಡಿ.
ಓ ಆಯ್ತು ದೋಸ್ತ, ಬಾ.
ಹಾ ತಂಗಿ ನೀವು ಒಟ್ಟ ಅಂದಾಕೋಬೇಡ, ಅನ್ನ ತಿಳ್ಕೊಂಡಿ ನನ್ನ.
ಹ್ಞೂ ರೀ ಅಣ್ಣ.
ಹಾ ಆಯ್ತು ಬರ್ರಿ ಬರ್ರಿ ಜಲ್ದಿ ಹೋಮು. ದೋಸ್ತ ಇದೇ ನೋಡ್ ಹೋಟೆಲ್.
ಇದೇ ಹೋಟೆಲ?
ಹಾ ಇಲ್ಲೇ ಬಾರಿ ಮಾಡ್ತಾರ.
ಹೌದಾ?
ಹಾ ಬಾ ದೋಸ್ತ, ಏನ್ ತೋತೀನಿ?
ನೀ ಏನ್ ತೋತಿ?
ನಂಗೆ ಏನಾರು ನಡೀತದ.
ಏನ್ರ ನೀ ಏನ್ ತೋತಿ ಹೇಳು ಪಟ್ ಪಟ್.
ಏನ್
ಏ ಮಚ್ಚಿ
ತಗೋರಿ, ಏನು ಕೊಡು?
ಏನ್ ಬೇಕು ಹೇಳು.
ಏನ್ ತಗೋ ನಡಿ.
ಮೂರ ಮೊಸರು ಅವಲಕ್ಕಿ ಕೊಡು.
ಹಾಂ, ಆಯ್ತು.
ಹಾ
ಮೂರು ಮೊಸರು ಅವಲಕ್ಕಿ. ಈ ಅಡ್ಸಿ ಮಕ್ಕಳದ ಏನಪ್ಪ ಲವ್ ಸ್ಟೋರಿ ಅವನು ಅವನ. ದೋಸ್ತ ಮಣ್ಗಂಡಿರ್ತೈತಿ ನಾಷ್ಟ.
ನಾಷ್ಟನ್ ಬರೀತು.
ನಿನ್ನ ಹೆಂಗಿತ್ತವ?
ಹಾ ರೀ ಅಣ್ಣ, ಚಲೋ ಇದು.
ಹ್ಞೂ ನೀವು ಭಾಳ ಪ್ರೀತಿಸ್ತೀರತ್ತಲ್ಲ.
ಹಾ ಅಣ್ಣ, ಭಾಳ ಪ್ರೀತಿ ಮಾಡ್ತೇನೆ ನಾ ಇವಾಗ. ಇವ ಇಲ್ಲ ಅಂದ್ರೆ ನಾ ಬದುಕಂಗೆ ಇಲ್ಲ, ನಾ ಅಷ್ಟು ಪ್ರೀತಿ
ಹ್ಮ್
ಹಾ ನೀ ಇರ್ಲಿಕ್ಕೆ ನಾ ಬದುಕ್ ನೋಡು.
ಮಾಡ್ತೀನಿ. ಹಾ ನಾ ಇಲ್ಲ ಅಂದ್ರೆ ಬದುಕ್ತಿ ಮತ್ತ ನೀನ?
ಏ ಜಗಳ ಬಿಡ್ರಿ ಈಗ, ಹೋಗ್ಬರ್ರಿ
ನಾ ನಾ
ನೀ ಏನಾರ ನಾ ಇಲ್ದ ಇರ್ತೇನಂತ ಅನ್ಬೇಕು ನೀನ್. ನಾನು ಕುದಿಗೆ ಸಾಯ್ತಾನೆ ಹೆಂಗಾರ ಇಲ್ಲ ದಾರಿ ಒಳಗ ಮತ್ತ
ಏ ನೀ ಬರೀ ಕುತ್ತಿಗೆ ಕಿಚ್ಚಿದೆ ಮಾಡ್ತಿಲ್ಲ, ಬರೀ ಬಸ್ನಾಗ ಹೋದೆ ಮಾಡ್ಯಾಳ,
ಸುಂಬಾರವ.
ಮತ್ತ ಈಗ ನೋಡಣ್ಣ, ನನ್ ಬಿಟ್ಟು ಇರ್ತಾನಂತ ನೋಡಿ ಇವ ಹೆಂಗಿರ್ತಿ ನನ್ ಬಿಟ್ಟ?
ಬರೀ ಜಗಳ ಆಡ್ತಾಳ ಬಸ್ನಾಗು. ನಾ ಇರ್ತೀನಿ, ನನ್ನೇನ್ ಬಿಟ್ಟು ನಾ ಇರ್ತೀನಿ.
ಹ್ಮ್ ಮತ್ತ ಅನ್ನತಿಲ್ಲ ಈಗ ನನ್ ಬಿಟ್ಟು ಇರ್ತಾನಂತ ಈಗ.
ಈ ಹಾಳು ಪುರಾಣ ಬಿಡ್ರಿ ಈಗ.
ಬರೇ ಒಟ್ಟು ಜಗಳನಪ್ಪ ಈಕಿಂದು. ಅದೇ ಬಸ್ನಾಗ ಅಳ್ಕೋತ ಬರ್ ಕರ್ಕೊಂಡೇನು ಬರೇ
ಮತ್ ನೀ ಫೋನ್ ಹಚ್ಚ ನೀ ಹೇಳಾಕತ್ತಿದ್ದಲ್ಲ.
ನೋಡಿ, ಬರೇ ಅಳ್ಕೋತ ಕುಂದಿರ್ತಾಳ.
ಏ ಸುಮ್ರವ.
ಸುಮ್ಮರ
ನೋಡಣ್ಣ, ಎಲ್ಲಾರು ಬಿಟ್ಟು ನಿನ್ ಬಂದ್ರೆ ಹೆಂಗಂತ ನೀನ್ ನನಗ?
ಈಗ ಅಳಬೇಡ, ಈಗ ಅಳಬೇಡ.
ಸುಮ್ ಸುಮ್ಮನೆ ಇಲ್ಲಿ ನೋಡಲ್ಲ ಎಲ್ಲ ಮಂದ್ಯಾಗ ಪಂದ್ಯಾಗ.
ಸುಮ್ ಸುಮ್ನೆ ಎಲ್ಲ ಅಳಾತಿ ನಾನು. ಎಲ್ಲಾರು ಬಿಟ್ಟು ಬಂದು ನಿನ್ ಸಲುವಾಗಿ ತ್ರಾಸ ಆಗುಲ್ಲಣ್ಣ. ಹೆಂಗ್ ಬೇಕಾದಂಗ ಮಾತಾಡ್ತೀಯಲ್ಲ ನೀ ನಂಗ.
ಬಾ ಬಾ,
ಈ ಸುಂಬರೀಗ ಈ ಸಂಸಾರ ಅಂತ ಮಾಡ್ಕೊಂಡ್ ತಿನ್ನಾಕತ್ರಿ.
ಎಷ್ಟು ಬಿಸಿಲೈತಿ ವೆಂಕಟೇಶ, ನಂಗ್ ನಡ್ಯಾಕ ಆಗತ್ತಿಲ್ಲ,
ಬಾರವ ಇಲ್ಲೇ ಸಮೀಪ ಇದ್ ಮನೆ ಬತ್ತು.
ಇನ್ನ ದೂರ ಐತೇನು?
ಏ ಇಲ್ಲ ಇಲ್ಲೇ ಐತಿ
ಎಲ್ಲಾರು ಮಾಡಿವಪ್ಪ ಮರಿ ನೀನು.
ಕಾಲ್
ಬಾ.
ಬಾ ಬಾ, ಇನ್ನೊಂದ್ ಸ್ವಲ್ಪ ಐತತ್ ಬಾ
ನೋಯಾಕತ್ತಾವ ನಂಗ, ತಿಂದಿದ್ದೆಲ್ಲ ಕರಿ ಹೋದ್ ನಂದ. ಅಲ್ಲಣ್ಣ, ಒಂದ್ ಗಾಡಿ ತಗೋಬೇಕಿಲ್ಲ ನೀನ?
ಗಾಡಿ ತೋತಿದ್ದೇವ, ನನ್ನ ಕಾಲ್ ನಿಲ್ಕಲತ್ ಬಿಟ್ಟಿನ.
ಚಲೋ ಆತಲ್ಲ, ಇವನು ಅವ ನೀನು ಅವನ ಆಗ್ಬಿಟ್ಟಿ.
ಬಾ.
ನನ್ ನಡ್ಯಾಕ ಆವತ್ತು ಅಣ್ಣ.
ಏ ಬಾಳ ದೂರ ಇಲ್ಲ ಬಾರೋ, ಇಲ್ಲೇ ಐತಿ.
ನೀನ್ ನಂಬ್ಕೊಂಡ್ ಬಂದಿದ್ದ ನೋಡ, ಒಂದ್ ಗಾಡಿ ತಗೊಂಬರಕಾಗಿಲ್ಲ ನೀನ್ ಹಂಗ ಓಡ್ ಬಂದಿ.
ನನಗೆ ಅಲ್ಲಿಂದ ತರಲ್ಲ ಗಾಡಿ,
ಹ್ಞೂ ತಗೊಂಬರ್ಬೇಕ ಮತ್ತ, ನನ್ನಂತೆ ಬೇಕಾದ್ರೆ ತಗೊಂಬರ್ಬೇಕ. ಒಂದೇ ನಮ್ಮ ಅಣ್ಣ ಬಂದಿದ್ದ ಅನ್ಕೊಂಡ್ ನೀನ್ ಅಲ್ಲೇ ಕತ್ತರಿಸ ಬಿಡ್ತಿದ್ ನೀನ. ನನ್ ನೋಡಿ ನಡ್ಯಾಕ ಆಗತ್ತ,
ಬಾರೋ ಏನೋ.
ಎಲ್ಲರೂ ಮಂದಿ ನೋಡ್ತಾರ ಬಾ, ನಿನ್ ಗೊತ್ತಾಗಲ್ಲ ಕೆಟ್ಟು
ಗ
ನಂಗ್ ತ್ರಾಸ ಆಗಕತ್ತೈತಿ. ಅದು ನೋಡುದಿಲ್ಲ ನಿನಗ, ಮಂದಿದ ಹತ್ತಿದ್ದಿನ ಬರ್ಸಿದ್ದಿ.
ಬಾ.
ಗ ನಾ ಐಫೋನ್ ತೊಂದಿನಿ ಅರವತ್ತು ಸಾವಿರ ರೂಪಾಯಿ ಕೊಟ್ಟು. ನೋಡ್ ನನಗೆ ಯಾರು ಹುಡುಗಿಯರು ಬೀಳಿಲ್ಲ.
ನೀನು ಕೇಳಿದೆ ಏನಕ್ಕೆ ಐಫೋನ್ ತೊಗೊಂಡಿದ್ದು?
ಈ ಉಸುಡಿ ನೋಡ, ಒಂದ್ ಕಿವಿಯಾಡ ಇಟ್ಕೊಂಡ್ ನಾನು ಅಡ್ಡಾಡ್ತಾನ ಹಂಗ.
ಒಂದ್ ಕೀಪ್ಯಾಡ್ ಐತಿ ಒಂದ್ ಬಲ್ ಫೋನ್, ಒಂದ್ ಫೋನ್ ತೊಳಕಾಗಲ್ಲ.
ಹ್ಮ್ ಅದಕ್ಕ ನಾನು ಹೊಡಿಬೇಕಾಗೈತಿ ನಿನಗ.
ಬರ್ರಿ ಬರೋಣ ಬರ್ರಿ, ಅದೇ ಮನೆಗೆ ಬಾ.
ಎಲ್ಲಿಗೆ ಹೋ ಮತ್ ತಡಿ, ಕೈ ಬಿಡೋದು ಬಿಡ್ತಿಲ್ಲ, ಬೂಡ್ತಂದ ಅಲ್ಲೇ ನಡಿ.
ಇರ್ಲಿ ಬಿಡೋಕೆ ಏನಾಗುತ್ತ?
ತನ್ನ ನಮ್ ತಂಗಿ ಅದಾಳಕಿ
ಹಾ, ಬಂದು ಒಂದೇ ತಾಸಿನ ಅಣ್ಣ ತಂಗಿ ಇಬ್ರು.
ಮತ್ತೆ.
ಹಾ ಮತ್ತ ಏನ್ ಅನ್ಕೊಂಡಿ ನಮ್ಮನ್ನ? ನಮ್ಮ ಅಣ್ಣ ಅದಾನು.
ಹ್ಮ್
ಹ್ಞೂ, ನಿಮ್ಮ ಅಣ್ಣ ಬಾ ಹೈಟ್ ಅದ ನೋಡು.
ಏ ನೀ ಏನ್ ಬಾಳ ಹೈಟ್ ಇದ್ದೆ ಕೊಂಡು ಸುಮ್ನ
ಮೊದಲು ಪಾಲ್ ತಗೊಂಡ್ ತಿರ್ಗಾಡ್ತಾನ.
ಬರ್ರಿ ಬೇಡ ಬರ್ರಿ.
ನನ್ ದುಡಿ ಅಲ್ಲೇ ಸೀದಾ ನೋಡ, ದುಡ್ದು ಅವ್ನು ಐಫೋನ್ ತೊಂದಿನಿ.
ನೋಡ, ನಾಚಿಕೆ ಬರ್ಬೇಕ. ಐಫೋನ್ ತಗೊಂಡಿದ್ದ ನಾನು, ಕೀಪ್ಯಾಡ್ ಇಟ್ಕೊಂಡ್ ಬೆಳ್ ಬೀಳ್ಸ್ಕೊಂಡ ನನ್ನ ಗೊತ್ತಾ ನಿಂಗ?
ಹ್ಮ್ ಕೀಪ್ಯಾಡ್ ಮ್ಯಾಗ ಒಂದ್ ಫೋನ್ ತೊಂದಿಲ್ಲ ಅವ.
ಹ್ಮ್ ಇಲ್ಲ, ನಾನು ಹಣ ಕೊಡ್ಸಿದ್ದಿ, ಅದು ಕೀಪ್ಯಾಡ್ ಗೊತ್ತೈತಿ.
ನೀ ಕೊಡ್ಸಿ ಎಲ್ಲ ಅದೇ ಬರ್ರಿ.
ಹ್ಮ್ ಬಾಯ್ ಹೊಂಟ್ರ ನೋಡ.
ಹೆಂಗೈತ್ ನನ್ನ ಅರಮನೆ?
ಏ ಅಣ್ಣ, ಏನ್ ಮಸ್ತ್ ಐತಲ್ಲ ಮನಿ.
ಹ್ಮ್ ನೋಡ್ರಿ.
ಅಣ್ಣ, ನೀ ಒಬ್ಬ ಇರ್ತಿಲ್ಲ?
ಹ್ಞೂ ಒಬ್ಬನೇ ಇರ್ತೀನಿ.
ಓ ಮಸ್ತ್ ಐತ್ ನೋಡ.
ಮನೆ ಭಾರಿ ಐತಲ್ಲ
ಹಾ ಹಾ
ಹಾ ಮಸ್ತ್ ಐತಲ್ಲ.
ಇದು, ಯಾವಾಗ ತಗೊಂಡಿದ್ದಿ?
ಭಾಳ ದಿನ ಆಯ್ತು ಅಲ್ಲೇ ನಾ ತೊಗೊಂಡು.
ಕಲ್ಕೋ ನೀ ನೋಡ್ಕ್ಯಾರ ನೀನು ಅದಿ.
ನಮ್ಮ ಮನ್ಯಾಗ ಯಾವನು ಬರಲ್ಲ, ಸುತ್ತ ತಂತಿ ಬಲಿ ಹಾಕ್ಸಿ ನಾನೇ.
ಅಲ್ಲ, ಕಿಲಿ ಕಿಲಿನ ಹಾಕಿಲ್ಲ
ಏ ನಾ ಕಿಲೆ ಹಾಕುದಿಲ್ಲ.
ಯಾಕೆ?
ಆ ಈ ಊರ ಯಾವ ನನ್ ಬೋಸುಡಿ ಮಗ ತಿಂಡಿ ಏನೋ ನನ್ನ ಮನೆ ಮುಟ್ಟಕ್ಕಾಗಲ್ಲ.
ಮತ್ತೆ ಯಾವ ಏನು ತಗೊಂಡ್ರ? ಅಲ್ಲ, ಏನ್ರ ಹೋಯ್ತಾರಲೇ?
ಮುಟ್ರೆ ಕರೆಂಟ್ ಹೊಡಿತ, ಕರೆಂಟ್.
ಕರೆಂಟ್ ಸಿಸ್ಟಮ್ ಇಟ್ಟಿ ಅಣ್ಣ ನೀನ?
ಹ್ಮ್ ಅದೇ ಮನ್ಯಾನವ್ರು ಯಾರ.
ಏ ಭಾರಿ ಮುಂದುವರ್ದಿ ಬಿಡಣ್ಣ. ಕಲಸ ನಿಮ್ ದೋಸ್ತಗೊಂಡಿಟ್ ಕಲಸ ಕಲ್ಕೋ ರಮ್ಮದೇವಿ ಕಲ್ಕೋ.
ಹ್ಮ್ ಸರಿ
ಅಲ್ಲ, ನಿನ್ನ ಮದುವೆ ಆದ್ಮೇಲೆ ಎಲ್ಲ ಕಲ್ಕೋತ ನಾನು, ನನಗಿನ್ನ ಗೊತ್ತಾಗದ?
ನಮ್ಮ
ಮತ್ ಅವನು ನೋಡಿ ಇನ್ನು ಮದ್ವೆನ, ಅವ್ ಮದ್ವೆನ ಆಗಿಲ್ಲ, ಅವೆಲ್ಲ ಕಲ್ಕೊಂಡ್ ಎಲ್ಲ ಗೊತ್ತಾಗಿದ್ದಿಲ್ಲ.
ಬರ್ಬಾರ್ದು ಬರ್ಬಾರ್ದು ಗೊತ್ತಾಗದ ಮಾಡ್ಕೋತಿದ್ರೆ ಅವ ಅನುಭವ ರಗಡ ರಗಡ ಇರ್ತಲ್ಲ ಕಡೆ.
ಜಗಳ ಆಡ್ಬೇಡಿ, ಜಗಳ ಆಡ್ಬ್ಯಾಡ್ರಿ.
ಇಲ್ಲ ನಾ ಜಗಳ ಆಡಂಗಿಲ್ಲ.
ನಾಂದರೆ ಮದುವೆ ಆಗಿತ್ತಂದ್ರ ಇವನು ಹೆಣ್ಣಾರ ಹಡಿದು ಕೊಡ್ತಿದ್ದೆ. ಮದುವೆನೇ ಅಲ್ಲಿ ನಂದೇ, ಏನ್ ಮಾಡ್ಬೇಕು?
ನೀ ಚಿಂತಿ ಮಾಡಕ್ ಹೋಗ್ಬೇಡಣ್ಣ, ನಿಮ್ ತಂಗಿ ನಾ ಅದನ್ನಿಲ್ಲ, ನಾ ಮದ್ವೆ ಆಕೇನಿ ಅವನ್ನ ನೋಡು ಆಕೇನಿಲ್ಲ.
ಹ್ಮ್ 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 ಆಗ ಹ್ಮ್ ಆಯ್ತು, ಒಳಗ್ ಬರ್ರಿ.
ಹಾ
ಒಳಗೋಮ ಮತ್ ನೀ ಹೊರಗೋಬ, ಮತ್ತ ನೀ ಹೊರಗೋಬ ಮತ್ ನಾ
ಬಾ. ಆ ಎದಕ್ಕ? ಆಯ್ತು, ಹೊರ ಹೋದ್ನತ್ತ ನಾ ಹೊರ ಹೋಗ್ಬರ್ತೀನಿ. ಅಲ್ಲೇ ಹೋಗಿರ ಹೋರ್ ನೀವು.
ಆಯ್ತು
ಅಣ್ಣ ಹಂಗ ಅಂತ ತಗೋರಿ ಬರ್ರಿ ಅಣ್ಣ.
ಹ್ಮ್ ನೀರ್ ನೀರ್ ಅದಾವ ನೋಡಿ, ತನ್ನ ನೀರ್ ಕುಡೀರಿ.
ಬಾ ಬಾ, ಇರ್ಲಿ ಬಾ, ಆಮೇಲೆ ಅದಕ್ಕೆ ಬಾ.
ನೀ ಕಡೆ ಹುಡ್ಕ್ಯಾಡ, ಎಲ್ಲಿ ಸಿಕ್ಕರು ಬಿಡ್ಬೇಡ್ರಿ ಅವನ, ಹುಡ್ಕ್ಯಾಡ್ಕೊಂಡ್ ಬರ್ರಿ ಅವನ.
ಹೌದಣ್ಣ.
ಅಣ್ಣ, ಇವ್ರನ್ನ ಎಲ್ಲಾರು ನೋಡ್ರೇನ್ರಿ?
ಇಲ್ಲಪ್ಪ, ನೋಡ್ಲಿಲ್ಲ ಯಾರು.
ಏ ತಂಗಿ ಸಿಗ್ಲಿಲ್ಲ?
ಇಲ್ಲ ಅಣ್ಣ, ಸಿಗ್ಲಿಲ್ಲ.
ನಿಮಗೂ ಸಿಗ್ಲಿಲ್ಲ ಅಣ್ಣ?
ಇಲ್ಲ ಅಣ್ಣ, ಸಿಗ್ಲಿಲ್ಲ ಅಣ್ಣ. ಅವ್ರು ಎಲ್ಲೇ ಸಿಕ್ಕರು ಅವನ ಪೀಸ್ ಪೀಸ್ ಮಾಡೋಣ ಅಣ್ಣ.
ಹ್ಞೂ, ಹತ್ತಣ್ಣ, ಹತ್ತು ಹತ್ತು.
ಹತ್ತಣ ಬೇಗನೆ.